ಸಂಚಿತ, ಆಗಾಮಿನಿ, ಪ್ರಾರಬ್ಧ ಅಂತ ಮೂರು ತೆರನಾಗಿರುವಂತಹ ಕರ್ಮಗಳಿದೆ. ಸಂಚಿತ ಅಂದರೆ ಈಗ ನಾವು ಜನ್ಮ ಜನ್ಮಾಂತರದಲ್ಲಿ ಮಾಡಿ ಇಟ್ಟಿರುವಂತಹ ಪಾಪದ ಅಥವಾ ಕರ್ಮಗಳ ಮೂಟೆಗಳನ್ನು ಸಂಚಿತ ಅಂತ ಕರೆದಿದ್ದಾರೆ. ಆಗಾಮಿನಿ ಅಂದರೆ ಮುಂದೆ ನಾವು ಅನುಭವಿಸ್ಲಿಕ್ಕಾಗಿ ಇರುವಂತಹ ಕೆಲವು ಮೂಟೆಗಳಿದೆ. ಪ್ರಾರಬ್ಧ ಅಂದರೆ ಒಂದು ಅಕ್ಕಿ ಮೂಟೆಯನ್ನು ಬಿಚ್ಚಿದಂತೆ ಒಂದು ಪಾಪವನ್ನು ಅನುಭವಿಸ್ಲಿಕ್ಕಾಗಿ, ಕರ್ಮವನ್ನು ಅನುಭವಿಸ್ಲಿಕ್ಕಾಗಿ ಒಂದು ಮೂಟೆ ಮುಚ್ಚಿದ್ದೇವೆ, ಅದೇ ಆಗಾಮಿನಿ ಅಂತ ಅರ್ಥ, ಅದೇ ಪ್ರಾರಬ್ಧ ಅಂತ ಅರ್ಥ. ಭಗವಂತನ ಅನುಗ್ರಹ, ಭಗವಂತನ ಅಪರೋಕ್ಷ ಜ್ಞಾನವಾದರೆ ಸಂಚಿತ ಮತ್ತು ಆಗಾಮಿನಿಯ ಪಾಪಗಳೆಲ್ಲವೂ ಕೂಡ, ಕರ್ಮಗಳೆಲ್ಲವೂ ಕೂಡ ನಾಶವಾಗ್ತದೆ. ಆದರೆ ಪ್ರಾರಬ್ಧ ಕರ್ಮ ಮಾತ್ರ ಅನು ಅವಶ್ಯಂ ಅನುಭೋಕ್ತವ್ಯಂ. ಅದನ್ನು ಎಂಥವನೇ ಆಗಿದ್ರೂ ಕೂಡ, ಎಷ್ಟು ನೀವು ಕರ್ಮವನ್ನು ಅನುಭವಿಸಿದ್ದೀರಿ, ಒಂದು ಎಷ್ಟು ಚೀಲ ಬಿಚ್ಚಿದ್ದೀರಿ, ಅದರಲ್ಲಿ ಅರ್ಧ ಅನುಭವಿಸಿದರೆ ಇನ್ನು ಅರ್ಧ ಪ್ರಾರಬ್ಧವಾಗಿರುವ ಕರ್ಮವನ್ನು ಅನುಭವಿಸಲೇಬೇಕು. ಹಾಗಾಗಿ ಇದು ನಮಗೆ ಮಾತ್ರ ಅಲ್ಲ, ಎಂತಹ ಜ್ಞಾನಿಗಳಿಗೆ, ಎಂತಹ ದೇವಾನು ದೇವತೆಗಳು ಕೂಡ ತಪ್ಪಿದ್ದಲ್ಲ ಇದು.